ನಿಂದು ಯಾರೇನು? ಏನು ಹೆಸರು ನಿಂದು? ಏನ್ ನಿಂದು ವೇಷ?
ಸರ್, ಗಾಡಿ
ನೀನ್ ಟ್ರಕ್ ಆದ್ರೂ ಹೊಡಿ, ಏನಾದ್ರೂ ಮಾಡು, ದುಡ್ಕೊಂಡ್ ತಿನ್ನೋದು ಯಾವ್ದಾದ್ರು ಒಳ್ಳೆ ದಾರಿ ಇದ್ರೆ ಮಾಡೋದಲ್ಲ. ಈ ಗಡ್ಡ ಮೀಸೆ ಇವೆಲ್ಲ ಇಷ್ಟು ಶುದ್ಧ ಕೂದಲು, ಕಿವಿ ಓಲೆ, ಎಲ್ಲಿ ಇದೇನಿದೆ ಉಗುರು ಇದೇ ಸಾಕಲ್ಲ ನಿನಗೆ. ವೆಪನ್ ಏನಕ್ಕೆ ಬೇಕಿದ್ರೆ ನಿನ್ ಪರ್ಸಿದ್ರೆ ಸಾಕು. ತೆಗಿಲ್ಲ ಅದೇನದು? ಏನಕ್ಕಿದು?
ವಿನಾಯಕ, ನೀವು ಕ್ಯಾಂಪ್ ವಿನಾಯಕ.
ನನಗೆ ಒಂದ್ ಕಡೆ ಬನ್ರಿ. ನನಗೆ
ಇಲ್ಲೇ ಇರಿ, ಇಲ್ಲೇ.
ಹಾ.
Silence, silence.
ನಿಮ್ದು ಯಾವ ಕೇಸ್? ಮರ್ಡರ್ ಕೇಸಾ?
U A P
U A P A. ಹಾಂ,
ಬಿಡುಗಡೆ ಆಯ್ತು ಸರ್. ಎರಡು ಸಾವಿರದ ಹದಿನೇಳರಲ್ಲಿ ಬಿಡುಗಡೆ ಆಯ್ತು.
ಏನು ಹೆಸರು ನಿಂದು?
ವೈದ್ ಸರ್.
ಹಾಂ,
ಎಂಟು ವರ್ಷ ಆಯ್ತು ಸರ್, ಯಾವುದೂ ಇಲ್ಲ.
ಮೇನ್ ಪರ್ಪಸ್ ಏನಂದ್ರೆ ಈ ತರ ಉದ್ದ ಕೂದಲು ಬಿಟ್ಕೊಳೋದು, ಈ ಟ್ಯಾಟುಗಳು ಹಾಕೊಳೋದು, ಬಳೆಗಳು ಹಾಕೊಳೋದು, ಸರಗಳು ಹಾಕೊಳೋದು, ಇದರಿಂದನೇ ಎಲ್ಲ ಜನಗಳಿಗೆ ಎದುರಿಸುವಂಥದ್ದು. ಅಚ್ಚುಕಟ್ಟಾಗಿ ಎಲ್ಲ ಸಾಧಾರಣವಾದ ಮನೆ ಮಕ್ಳು ಹೆಂಗಿರ್ತಾರೆ ಹಂಗಿರ್ಬೇಕು. ಹಾ, ಈ ಇಂಥವ್ರನ್ನೆಲ್ಲ ನೀವು ರೌಡಿ ಶೀಟ್ ಪೆರೇಡ್ಗೆ ಕರ್ಕೊಂಡ್ಬರ್ಬಾರ್ದು. ಈ ಶೋಕಿ ಮಾಡೋದು ಯಾರಿಗೆ ಅಂತಂದ್ರೆ, ಯಾರು ಕಾನೂನು ಬಾ ಕಾನೂನಿಗೆ ತಲೆಬಾಗಿ ನಡ್ಕೊಂತಿರ್ತಾರಲ್ಲ ಅವರಿಗೆಲ್ಲ ರೈಟ್ಸ್ ಇರುತ್ತೆ. ಇವರೆಲ್ಲ ಫಿಸಿಕಲ್ ಔಟ್ಲುಕ್ಗೆ ಬಂಡವಾಳ.
ಮಹೇಶ, ಮಹೇಶ,
ಬಾರಲ್ಲಿ ಯಾವ ಕೇಸ್ ನಿಂದು? ಮರ್ಡರ್ ಕೇಸ್ ಹಾಕೊಂಡು ಇಲ್ಲಿ ಹನುಮಂತಂದು ಹಾಕೊಂಡು ಓಡಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಾ, ಆಂಜನೇಯನ್ ಭಕ್ತ ಅಂತ ತೋರ್ಸ್ಕೊಂತೀಯ, ಇಂಥದ್ದು ಮಾಡಕ್ ಹೇಳ್ತಾನ? ಹಾ, ದೇವ್ರ ನಾಮ ತೆಗಿಯಕ್ಕೂ ನಾಲಾಯಕ್ ನೀವೆಲ್ಲ. ಅದನ್ನೇ ಹೊರಗಡೆ ಹಾಕೊಂಡಿದ್ಯಾ? ಏನ್ ತೆಗೀರಿ ಅದನ್ನ, ಬಿಚ್ಚಿಸ್ರಿ, ತೆಗ್ಸಿ ಅದನ್ನ. ಎಲ್ಲ ದೇವ್ರ ನಾಮ ಬರ್ಸ್ಕೊಳೋದು, ದೇವ್ರದ್ದು ಇದು ಮಾಡ್ಕೊಳೋದು, ಟ್ಯಾಟೋ ಮಾಡ್ಕೊಳೋದು. ದೇವ್ರ ಅಡ್ಡ ಬರ್ಲಿಲ್ವಾ ಮರ್ಡರ್ ಮಾಡ್ಬೇಕಾದ್ರೆ? ಅದು ಅಮಾಯಕರನ್ನ ಕಷ್ಟದಲ್ಲಿರೋದಕ್ಕೆ ಕಾಯಾಕಿರೋದು ದೇವ್ರು ನಿಮ್ಮಂಥವ್ರಿಗೆಲ್ಲ, ಕ್ರಿಮಿನಲ್ಗಳಿಗೆಲ್ಲ. ಕೊಡ್ರಿ ಇಲ್ಲಿ. ಏನ್ ಬೆಳ್ಳಿದ ಇದು? ಬಹಳ ಶ್ರದ್ಧೆಯಿಂದ ಫಾಲೋ ಮಾಡ್ಬೇಕು ಹನುಮಂತ, ಹನುಮಂತ ದೇವ್ರದ್ದು. ಎಷ್ಟು ಕೇಸ್ ಇದಾವೆ ನಿಮ್ಮ ಮೇಲೆ? ಯಾವಾಗಿಂದ್ರಿ?
ಹಾಂ
ಇಪ್ಪತ್ತ್ಮೂರು ಆಗೈತೆ ಸರ್.
ಹಾಂ ಇಪ್ಪತ್ತ್ಮೂರು ಎರಡು ವರ್ಷದ ಕೆಳಗೆ ಮರ್ಡರ್ ಮಾಡಿ ನೀನು ಆಂಜನೇಯ ಹಾಕೊಂಡ್ರೆ ನಿನ್ಗೆ ಯಾವ ದೇವ್ರ ಕಾಯಲ್ಲ, ಹೇಳ್ತೀನಿ ಕೇಳು.
ಇದೇ ತಿಂಗಳು ಹಿಯರಿಂಗ್ ಐತೆ ಸರ್.
ಹಾಂ,
ಹಿಯರಿಂಗ್ ನೆಕ್ಸ್ಟ್ ಹಿಯರಿಂಗ್ ಐತೆ ಇಪ್ಪತ್ತೇಳು ಸರ್.
ಅಲ್ಲಿ ಇಲ್ಲಿ ಸಾಯ್ತಾ ಇದಾರೆ ನೋಡಿ ರೌಡಿ ಶೀಟರ್ಗಳು, ಹಂಗೆ ಸಾಯ್ತೀಯ, ಬೀದಿ ಹಣ ಹಾಕ್ತೀಯ ಅಷ್ಟೇ. ತೊಗೊಳ್ರಿ ಇದನ್ನ, ಅವ್ರ ಮನೆಗಳ ಎರಡು
ಸರ್
ನೋಡಿ ನೀಟಾಗಿ ಶೇವಿಂಗ್ ಮಾಡ್ಕೊಂಡು ಇವೆಲ್ಲ ಸ್ಟೈಲ್ ಗೀಲೆಲ್ಲ ಬಿಡಬೇಕು. ಅಚ್ಚುಕಟ್ಟಾಗಿ ಮಿಲ್ಟ್ರಿ ಕಟ್ಟಿಂಗ್ ಅಂತಾರಲ್ಲ, ಆ ಥರ ಕಟ್ಟಿಂಗ್ ಮಾಡಿಸ್ಕೊಂಡು ಶ್ರದ್ಧೆಯಿಂದ ಇರಬೇಕು. ಹಿಂಗೆ ಕಟ್ಟಿಂಗ್ ಮಾಡ್ಕೊಂಡು ಪೋಸ್ ಕೊಡೋದು, ಇಲ್ಲಿ ಗಡ್ಡದಲ್ಲಿ ಪೋಸ್ ಕೊಡೋದು ಇವೆಲ್ಲ ಬಿಟ್ಬಿಡ್ಬೇಕು. ಇಲ್ಲಿದ್ದಾರೆ ನೋಡಿ, ಯಾರ್ದಾದ್ರು ಒಂದು ರೆಫರೆನ್ಸ್ ಕೊಡ್ರಿ ಯಾವ ಥರ ಇರಬೇಕು ಅಂತ.
ಇಲ್ಲೇ ಇರಿ, ಮುಂದೆ ಯಾಕೆ ಹೋಗ್ತೀರಿ?
ಏನಿದು ಆಂಜನೇಯನಾ? ಇದು ಕಾಯ್ತಾನ ದೇವರು? ತೆಗಿ ಇಲ್ಲಿ ಶರ್ಟು. ಏನ್ ಹೆಸರು ನಿಂದು?
ಚೆಕ್ ಮಾಡ್ತೀನಿ ಸರ್.
ಇದೇನಿದು? ಹಾ, ಏನಿದು?
ಚಂದಪ್ಪ
ಇನ್ನೆಲ್ಲೆಲ್ಲ ಹಾಕ್ಸ್ಕೊಂಡಿದ್ಯಾ ಟ್ಯಾಟು? ತೆಗಿ ತೆಗಿ ತೆಗಿ, ಹಿಂಗೆ ಶರ್ಟ್ ತೆಗಿ ತೋರ್ಸು. ಇದೇನಿದು? ಡಮರುಗ. ಶತ್ರು ಸಂಹಾರಕ್ಕೆ ಯೂಸ್ ಮಾಡೋದು ಡಮರುಗನ. ಅದನ್ನ ಹಾಕೋಬೇಡ, ಅದನ್ನ ನಿಂದೆ ಸಂಹಾರ ಆಗೋಗ್ಬಿಡುತ್ತೆ ಮತ್ತೆ. ಯಾವ ಕೇಸು?
Three not seven
ಯಾವ್ದ್ರಿ?
Not seven ಇದೆ ಸರ್.
ಏನು ಕೇಸು? ತ್ರೀ not ಸೆವೆನಲ್ಲಿ ಫ್ರೆಂಡಿಗೆ ಹೊಡೆದಿರೋದಾ?
ಹಾಂ, ಫ್ರೆಂಡ್ಶಿಪ್ ಸರ್, ಸಪೋರ್ಟರ್ ಆಗಿ ಮಾಡಿ
ಹ್ಞೂ, ಅಲ್ಲಿ ಯಾವುದೋ ಆಯ್ತು ನೋಡಿ ಮೈಸೂರಲ್ಲಿ,
ಏ ಸುಮ್ಮನೆ
sir.
ಅಲ್ಲೇ ಫ್ರೆಂಡ್ಸ್ ಫ್ರೆಂಡ್ಸಲ್ಲಿ ಆಗಿ ಮರ್ಡರ್ ಆಯ್ತು ಒಂದು. ಕೂದಲುಗಳು, ಶೋಕಿಗಳು, ಈ
Sir
ಹಾಂ ನಂದ
ಇವೆಲ್ಲ ಇದಾವೆ ಅಂಥವ್ರನ್ನೆಲ್ಲ ಇವಾಗ ಫಾಲಿನ್ ಮಾಡಿ ಹೊರಗೆ ನಿಲ್ಸು.
yes sir.
ಅವ್ರದ್ದು ಹೆಸರುಗಳು ನೋಟ್ ಮಾಡ್ಕೊ, ಅದೆಲ್ಲ ಫೋಟೋ ತಗೋ. ನಾಳೆ ಅಚ್ಚುಕಟ್ಟಾಗಿ ಇವತ್ತು ಹೋಗ್ಬಿಟ್ಟು ಎಲ್ಲ ನೀಟಾಗಿ ಶೇವಿಂಗ್ ಗೇಮಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ಬಂದು ನಾಳೆ ಬೆಳಗ್ಗೆ ಕೋರ್ಟ್ ಸ್ಟೇಷನ್ ಹಾಜರಾಗಬೇಕು.
Yes
ನಾಳೆ ಬೆಳಗ್ಗೆ ಯಾರ್ಯಾರು ಅಂಥವ್ರು ಐಡೆಂಟಿಫೈ ಮಾಡಿದ್ರಲ್ಲ ಅಂಥವ್ರನ್ನೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಧಾರ್ಮಿಕ ಕಾರಣಗಳು ಹೊರತುಪಡಿಸಿ ಬೇರೆ ಯಾವುದನ್ನು ಎಕ್ಸ್ಕ್ಯೂಸ್ ಕೊಡಬೇಡಿ. ಏ ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಳೆ, ನಾನು ದೇವರಿಗೆ ತಲೆ ಕೂದಲು ಬಿಟ್ಟಿದ್ದೀನಿ, ಯಾವುದೂ ಇರಲ್ಲ, ಎಲ್ಲ ಸುಳ್ಳು. ಧಾರ್ಮಿಕ ರಿಲಿಜಿಯಸ್ ರೀಸನ್ಸ್ ಏನಿದೆ ಅದನ್ನ ಬಿಟ್ಟು ಹೊರತುಪಡಿಸಿ ಬೇರೆ ಯಾವಿದಾವೆ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಟಿಪ್ ಟಾಪಾಗಿ ಬರಕ್ಕೆ ಯೋಚನೆ ಮಾಡಿ.
yes.
ಯಾವುದೋ ಕೇಸ್ ನಿಂದು?
Not
ಹಾಂ, ಹದಿನಾರಾದ್ರೂ ಆಗಿದೆಯಲ್ಲ, ಇನ್ನು ಕ್ಲೋಸ್ ಆಗಿಲ್ಲ ಅಂದ್ರೆ ನಿಂದು ಇನ್ನೂ ಇದೆಯಾ ಆಕ್ಟಿವ್ ಆಗಿ ಅಂತ ಆಯ್ತು. ಏನು ಕೆಲಸ ಮಾಡ್ತೀಯ? ಡ್ರೈವಿಂಗ್. ಏನು ಡ್ರೈವಿಂಗು? ಸೇಫಾಗಿ ಬರ್ತಾರ ಜನ ನಿನ್ನ ಜೊತೆ? ಹಾಂ
same case, same case, ಒಂದೇ ಕೇಸ್ನಲ್ಲಿ
ಹಾಂ, ಸೇಮ್ ಕೇಸ್. ಏನದು? ಏನು ದೇವ್ರಿಗೆ ಬಿಟ್ಟಿದ್ಯಾ? ಅಚ್ಚುಕಟ್ಟಾಗಿ ನೀಟಾಗಿ ಶೇವಿಂಗ್ ಮಾಡ್ಕೊಂಡ್ ಬರ್ಬೇಕು. ನಿನ್ನ ಶೋಕಿ ಏನಿದ್ರೆ ಮನೇಲಿ ಇಟ್ಕೊ. ಮನೆಯಿಂದ ಹೊರಗೆ ಬರ್ತಿದೀಯ ಅಂತಂದ್ರೆ ಅಚ್ಚುಕಟ್ಟಾಗಿರ್ಬೇಕು. ಇವನ್ನೆಲ್ಲ ಐಡೆಂಟಿಫೈ ಮಾಡ್ಕೊಳ್ರಿ.
ಸರ್ ಮಾಡಿ
You have to show. ನೋಡಿ ಇವನು ಇವನು ಬರ, ನಿಂದ ಯಾವ್ದು ಕೇಸು?
ಸಾಗರ್ ಎಕ್ಕುಂಡಿ ಅಂತ ಹೇಳಿ ಸರ್. Not seven ಮೂರ್ನಾಲ್ಕು ಕೇಸ್
ನೀನು ಯಾಕೆ ಇಟ್ಕೊಂಡಿದ್ದೀಯ ಮೂರ್ನಾಲ್ಕು ಕೇಸ್ ಇದ್ರೆ?
ಆಲ್ರೆಡಿ ಒಂದು ನಾಲ್ಕು ದಿವಸ ಆಯ್ತು ಬೇಲಾಗಿ ಬಂದ ಸರ್. ಜೆ ಸಿಯಿಂದ ಈಗ ಬಂದ ಸರ್.
ಆಯ್ತು, ಜೆ ಸಿಯಿಂದ ಬರೋರ್ಗೆ ಯಾಕೆ ಬಿಡ್ತೀರಿ? ಜೆ ಸಿಯಿಂದ ಬರ್ಬೇಕಾದ್ರೆ ಎಕ್ಸ್ಟರ್ನ್ಮೆಂಟ್ ರೆಡಿ ಇಟ್ಕೊಂಡು ಪಟ್ ಅಂತ ಮಾಡಿ ಕಳಿಸಿ. ಹಾ, ನನ್ನ ಕಣ್ಣಿಗೆ ಬಿದ್ದಿಲ್ಲ ಮತ್ತೆ ಗ್ರಾಚಾರ ಹೋಗು ಬಿಡಿಸ್ತೀನಿ ನಿಂದು. ರೆಡಿ ಆಕ್ಟಿವ್ ಇದ್ರೆ ಇವಾಗ ಕರ್ಕೊಂಡೋಗಿ ಇಮಿಡಿಯೇಟ್ ಆರ್ಡರ್ ಮಾಡುತ್ತೆ. ಇವಾಗ ಸಂಜೆ ಅಷ್ಟೊತ್ತಿಗೆ ಓಡಿಸಿ ಅವನ್ನ. ಏನಕ್ಕೆ ಬಿಟ್ಕೋತೀರಿ? ಊರಿಂದ ಮನೆಯಿಂದ ಹೊರಗಡೆ ಇದ್ರೆ ಅರಿವಾಗುತ್ತೆ ಅವ್ರಿಗೆ. ಆಯ್ತು ಹೋಗು, ನೀನ್ ಬರ್.
ನೀನೇ
ನೀಟಾಗಿ ಕಟ್ಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಕೊಂಡು ಬರ್ಬೇಕು. ಹಾ ಹೋಗು,
ಮಹೇಶ, ಈ ಕಡೆ ಬಾರ, ಲೈನ್ ಬಿಟ್ಟು ಲೈನ್ ಬಿಟ್ಟು ಈ ಕಡೆ ಬಾ.
ಐಡೆಂಟಿಫೈ ಮಾಡಿ ಮಾಡ್ಸಪ್ಪ. ಹಾ ತಗೋ, ಇವನ್ ತಗೋ. ಈ ಕಡೆ ಎಲ್ಲಾದ್ರೂ ಒಂದ್ ಕಡೆ ಸಪ್ರೇಟ್ ಕಾಲಿಂಗ್ ಮಾಡ್ತೀನಿ. ಹೋಗ, ನೀನು ಹೋಗು, ನೀನು ಹೋಗು, ನೀನು ಹೋಗು, ನೀನ್ ಬಾ. ಕರ್ಕೊ, ಇವನ್ ಕರ್ಕೊ. ಬಾರ. ಯಾವ ಕೇಸ್ ನೀನು? ಹಾ ಆಫ್ ಮಾಡ್ರು. ಇದನ್ನೇ ಮುಂದುವರ್ಸು. ನಿನ್ನೆ ಯಾರಾದ್ರೂ ಫುಲ್ ಮಾಡ್ರು ಮಾಡ್ತಾರೆ. ಹೋಗು.
ಕಾಲಾಗ ಎಡಗಾಲಾಗ
ನಿಂದ ಯಾವ ಕೇಸು?
ಹ್ಮ್
ಬಾಯ್ ಮುಂದೆ ಬಾ. ಯಾವುದು ಯಾವ ಮಾಡ್ರು? ತ್ರೀ not ಗೊತ್ತೈತೆ ನನಗೇನು ಹೇಳ್ಕೊಡ್ಬೇಡ ನಿನ್ ಕಾನೂನು. ಯಾವ್ದ್ರಲ್ಲಿ?
ಏ ಸುಂದರ.
ಯಾವ ವರ್ಷ?
ಏ ಒತ್ತಬೇಡ್ರು
ಯಾಕೆ ಇವ್ನು ಯಾಕಿಲ್ಲಿ how easy wise
ರೋಜನ, ಒತ್ತಬೇಡ್ರಿ.
ಇಪ್ಪತ್ತೆರಡು ಮರ್ಡರ್ ಕೇಸಲ್ಲಿ ನೀವು ಕೇ ಎಕ್ಸ್ಪೆರಿಮೆಂಟ್ ಮಾಡ್ದಂಗೆ ಏನಕ್ಕೆ ಇಟ್ಕೊಂಡಿದ್ದೀರಿ? ಇಂಥವ್ರನ್ನೆಲ್ಲ ಕ್ರಿಮಿನಲ್ಸ್ನ ಹೊರಗೆ ಹಾಕ್ರಿ, ಅಟ್ಲೀಸ್ಟ್ ಇರೋರು ನೆಮ್ಮದಿಯಾಗಿರ್ತಾರೆ. ಇವ್ರೇನು ಪುಕ್ಷಟ ನಿಮ್ಮ ಎದುರಿಗೆ ತಲೆ ತೆಗೆಸ್ಕೊಂಡು ನಿಂತ್ಕೋತಾರೆ ಅಷ್ಟೇ. ಪೊಲೀಸರು ಇಲ್ಲ ಅಂದ್ರೆ ಇವ್ರ ಆಟನೇ ಬೇರೆ ಇರುತ್ತೆ. ಅವ್ನು ಮರ್ಡರ್ ಮಾಡೋ ಲೆವೆಲ್ಗೆ ಇರೋ ಇಷ್ಟು ಒಬಿಡಿಯಂಟ್ ಆಗಿರ್ತಾನೆ ನೋಡ್ರಿ. ನಮ್ಮ ಮನೆ ಮಕ್ಳು ಇಷ್ಟು ಶಿಸ್ತಾಗಿರಲ್ಲ ಹಂಗೆ. See, whoever has committed murder kind of offences should be externed. Let them take remedy and come back. ಏನದು ಮೇಲೆ ಮುಂದೆ ಬಾ.
ಮುಂದೆ.
ಏನಿದೆ, ಏನು ಸ್ಟೈಲ್ ಇದು? ರೌಡಿ ಶೀಟರ್ ಇದೆಯಾ ನೀನು? ಹಾ, ಜೈಲಲ್ಲಿ ಭಾಳ ದಿವಸ ಇಟ್ಕೊಳಕ್ಕಾಗಲ್ಲ ಅಂತ ಹೊರಗೆ ಕಳಿಸಿದಾರೆ ಅಷ್ಟೇ, ಒಳ್ಳೆ ರೀತಿಲಿ ಇರುವಂತ. ಇವೆಲ್ಲ ಶೋಕಿ ಮಾಡ್ಕೊಂಡು ಓಡಿದ್ರೆ ಮತ್ತೆ ಅಲ್ಲೇ ಕಳಿಸ್ತೀನಿ. ಯಾರು ನೋಡ್ರಿ, ಯಾವ್ದು ಕೇಸ್ ನಿಮ್ದು? ಎಷ್ಟು ಕೇಸ್ ಇದಾವೆ?
ಟೂ ಇದಾವೆ ಸರ್.
ನಾನು ಟೂ ಕೇಸ್ ಇದ್ರೆ ಕಳಿಸ್ರಿ, ಎಕ್ಸ್ಟರ್ನ್ಮೆಂಟ್ ಮಾಡಿ.
ಈಗ ಇನ್ನೊಂದು ಹಂಡ್ರೆಡ್ ಸೆವೆನ್ ಒಂದು ಐತೆ, ಸೆವೆನ್ ಒಂದು ಐತೆ.
ಹಾಂ, ಅವ್ನು ಬಾಡಿ ಬಿಲ್ಡ್ ಮಾಡ್ಕೊಂತಿರೋದೇ ಮಾರ್ಕೆಟಲ್ಲಿ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಳಕ್ಕೆ. ಹೋಗು, ತಗ್ಸಿ ನೀಟಾಗಿ ಅಚ್ಚುಕಟ್ಟಾಗಿ ಬರ್ಬೇಕು.
ಕರ್ಸಿ ಇವ್ರನ್ನೆಲ್ಲ ಕಳಿಸಿ, ಇವ್ನ್ ಕಳಿಸಿ.
ಇಲ್ಲಿ ನಿಂದ್ರಿ, ಇಲ್ಲೇ ನಿಂದ್ರಿ, ಇಲ್ಲೇ.
ಇದು ಎನ್ ಇದೇ ಇದು ಕರ್ಮ ಅಂತ ಹಾಕೊಂಡಿದೀಯ ನೀನು, ಹುಟ್ಟಿರೋದೇ ಕರ್ಮ ನೀನು. ನೋಡಿ ನೋಡ್ರಿ ಇಲ್ಲಿ ಕರ್ಮ ಅಂತ ಇನ್ನೊಂಥರ ಸೊಸೈಟಿಲಿ ಇರೋದೇ ಕರ್ಮ. ಮರ್ಡರ್ ಕೇಸ ನಶಾದಲ್ಲಿ ಇದ್ದಂಗಿದ್ದಾನೆ ನೋಡಿ ಅವನು.
Expired twenty ತ್ರೀದಾಗ
ಅಲ್ಲಲ್ಲ ಚೆಕ್ ಮಾಡಿ, ನಶಾದಲ್ಲಿ ಇದ್ದಂಗಿದ್ದಾನೆ ಅವನು. ಎನ್ ಡಿ ಪಿ ಎಸ್ ಅಲ್ಲಿ ಇರ್ತಾನೆ.
ಮಾಡ್ತೀನಿ.
ಇದೇನಿದು? ಏನೋ ಇದು? ಹಾ, ಅಡಗದಲ್ಲಿ ಇರುತ್ತಲ್ಲ ಅದ. ಎಲ್ಲಾರು ತಗಲು ಬೀಳ್ತೀಯ ಹಂಗೆ, ಅಡಗಲ್ಲಿ ನೇತಾಕ್ತಂಗೆ ಹಾಕ್ತಾರೆ ಯಾರಾದ್ರು. ಹೋಗು, ಇವ್ರನ್ನೆಲ್ಲ ತಗೊಳ್ರಿ, ಇವ್ರನ್ನೆಲ್ಲ. ಒಂದ್ ನಿಮಿಷ ಈ ಕಡೆ ಬನ್ನಿ. ಓ, ನಮ್ಮ ಎದುರಿಗೆ ಎತ್ತು, ಬೇರೆ ಕಡೆ ಇರ್ಲಿ, ಅದೇ ತೆಗೆದುಕೊಂಡು ಬನ್ನಿ. ಏನಕ್ಕೆ ಬಿಡ್ತೀರಿ ಇಂಥವ್ರಿಗೆಲ್ಲ? ರಸ್ತೆ ಮೇಲೆ ಓಡಾಡಿದ್ರೆ ಇಂಥವ್ರು ನೋಡಿದ್ರೆ ಏನ್ ಅನ್ಕೊಳ್ತಾರೆ ಜನ? ರೌಡಿ ಶೀಟರ್ಗಳು ಶೋಕಿ ಮಾಡ್ಕೊಂಡು ಓಡಾಡಿದ್ರೆ ಜನ ನಾರ್ಮಲ್ ಆಗಿರೋಂಥವ್ರು ಭಯ ಭಕ್ತಿಯಿಂದ ಓಡಾಡೋದು ಮಾಡಿಲ್ಲ. ಹೋಗೋ ನೋಡಿ ನೋಡಿ, ninety percent ninety percent of your people are to be cleaned up.
Yes.
ತಗೊಳ್ಳಿ ಇವನ್ನೆಲ್ಲ ತಗೊಳ್ಳಿ, ಇವೆಲ್ಲ ಇವೆಲ್ಲ ಶೋಕಿನೇ ಇವು, ಪುಕ್ಷಟೆ ಶೋಕಿ ಇವು. ಅಲ್ಲಿ ನೋಡಿ, ಆ ಕಡೆ ಲಾಸ್ಟ್ ಒಂದು ಹುಡುಗ ಐತೆ ನೋಡಿ.
Yes.
ಇನ್ಯಾರು ಆಬ್ಸೆಂಟ್ ಇದ್ದಾರೆ? ಏ ಇವ್ರೆ ಇಂದು ಯಾರು ಆಬ್ಸೆಂಟ್ ಇದ್ದಾರೆ ಅವ್ರನ್ನೆಲ್ಲ ಕರೆಸಿ ಅಚ್ಚುಕಟ್ಟಾಗಿರ್ಬೇಕು, ಆಯ್ತಾ?
Yes sir. Yes.
ಇವ್ರುಗಳಿಗೆಲ್ಲ ಟಿಲ್ ಫರ್ದರ್ ಡೈರೆಕ್ಷನ್ ದಿನ ಬಂದು ಸ್ಟೇಷನ್ ಮಖ ತೋರ್ಸಕ್ಕೆ.
Yes.
ಈ ಟ್ಯಾಟು ಗೀಟು ಎಲ್ಲ ಅಳಿಸ್ಕೋಬೇಕು. ಹಾ, ಕರ್ಮ, ಆಮೇಲೆ ಮಚ್ಚು ಹಿಂಗ್ ಇವೆಲ್ಲ ಬಿಡು. ಏಯ್, ಅದನ್ನೆಲ್ಲ ನೀಟಾಗಿ ತೊಳಸ್ಕೊಂಡು ತಗೊಂಬ.
ಬ್ಯಾಕ್.
ಸ್ವಲ್ಪ ಹಿಂದೆ ಬನ್ನಿ.
ಹೋಗ್ರಿ.
ಬರಲ್ಲ.
ಡೇವಿಡ್ ಸರ್, ಡೇವಿಡ್ ಯಾಮಾರ್ತಿ ಅಂತ ಬಂದೆ ನಾನು. ಇವ ಕಳ್ಳ ನೋಟಿಸ್ ಮತ್ತು ಜಗಳದ ಇದ್ರೊಳಗೆ ಅದಾನ ಸರ್.
ಅಲ್ಲ, ಇವನು ಯಾವ ಇದ್ರ ಮೇಲೆ ಕರ್ಕೊಂಡ್ ಬರ್ತೀರಿ?
ತಲೆ ಹೊಡೆದು ಸರ್, ಅದಕ್ಕೆ ಇದನ್ನ ಮಾಡಲಿಲ್ಲ ಇಲ್ಲಿ ಈಗ ಸರ್ ತಲೆ ಇದನ್ನ ಇದನ್ನ ಆಗೈತೆ ಸರ್.
ಹಾ, ಯಾಕೆ ತಲೆ ಹೊಡೆದಿರೋದು? ಹಾ, ಕುಡಿದು ಬಿದ್ದಿರ್ಬೇಕು.
ಏ ವಿನಾಯಕ.
ಅವರು ಎಕ್ಸ್ಪ್ಲೇನ್
ಮೊಬೈಲ್ ಯಾವಾಗ ಆಗಿರೋದು? ನುಣ್ಣು ಗುಂಡ ಹೊಡೆಸ್ಬಿಡು. ಈ ತಲೆ ಹೊಡಿಬೇಕಾದ್ರೆ ಸೂಚರ್ ಹಾಕ್ಬೇಕಾದ್ರೆ ಎಲ್ಲ ಹೊಡಿತಾರಲ್ಲಪ್ಪ,
ಹ್ಞೂ ಸರ್.
ನುಣ್ಣು ಗುಂಡ ಹೊಡೆಸ್ಬಿಡು.
Treatment ಮಾಡಿಲ್ಲ, ಟ್ರೀಟ್ಮೆಂಟ್ ಮಾಡಿಲ್ಲ ಸರ್.
ಟ್ರೀಟ್ಮೆಂಟ್ ಯಾರು ಮಾಡ್ತಾರೆ ನಿಮ್ಗೆ? ಕಷ್ಟ ಅಂತ ಹೋದವ್ರಿಗೆ ಮಾಡಕ್ ಮಾಡೋದ್ ಕಷ್ಟ. ನೀನು ಲೇಷ ನೋಡಿದ್ರೆ ಯಾವನ್ ಮಾಡ್ತಾರೆ?
ತಲೆ ಓಡಿಸ್ಕೊಂಡು.
ಈ ಕಡೆ ಸಪ್ರೇಟ್ ಕಲ್ಲು ಮಾಡಿ, ಇಲ್ಲೇ ಸಪ್ರೇಟ್ ಕಲ್ಲು ಮಾಡಿ. ಈ ಕಡೆ ಬನ್ರಿ, ನಾನು ನೋಡ್ಲಿಕ್ಕಾದ್ರೂ ಅವಕಾಶ. ಬರ.
ಏನಟ್ ಅವ್ರಿಗೆಲ್ಲ ವೇಷ ನೋಡ್ರಿ ಅವರು. ಕಳಿಸಿ ಅವ್ನು ನೋಡು, ಅವನು ಏ ಬರ ಇಲ್ಲಿ. ಇಲ್ಲಿ ನೋಡಿ, ನೀವು ನೀಟಾಗಿ ಶೇವ್ ಮಾಡ್ಕೊಂಬನ್ನಿ.
ಹ್ಞೂ
ಏನ್ ಹೆಸರು ನಿಂದು? ಹಾ, ಏನ್ ನಿಂದು ವೇಷ? ಹಾ, ಬಾ ಇಲ್ಲಿ. ಯಾವ ದೇವರಿಗೆ? ತೆಗೆದು ಬಿಡ್ತೀನಿ ನೋಡು. ಹಾ, ಭಾಳ ಭಾಳ ಶ್ರದ್ಧೆಯಿಂದ ಇರ್ಬೇಕದು, ಭಾಳ ಕಟ್ನಿಟ್ಟಿನ ದೇವ್ರದು. ನೀನು ಆ ರೌಡಿ ಶೀಟ್ ಇಟ್ಕೊಂಡು ತಲೆಗೆ ಬಣ್ಣ ಇಟ್ಕೊಂಡು ದೇವ್ರಿಗೆ ಹೋಗಿ ಕೊಡ್ತೀನಿ ಅಂದ್ರೆ ಯಾವ ದೇವ್ರು ಕಾಣಲ್ಲ. ಧರ್ಮಸ್ಥಳದ ಹೆಸರು ಹೋಗ. ಕರೀರಿ ಇವ್ರನ್ನೆಲ್ಲ, ಕರೀರಿ.
ಬಾ ಮುಂದೆ ಬಾ, ಮುಂದೆ ಬಾ, ಬಡ ಬಡ ಬರ್ರಿ. ಬಾ ಏ ಯಮ್ನೂರ ಬಾ, ಬಡ ಎಲ್ಲಿ ಬಾ, ಇಲ್ಲಿ ಬಾ.
ಬಾರ ಇಲ್ಲಿ, ಬಾರ ಇಲ್ಲಿ. ಏನ್ ನಿಂದು ವೇಷ ಇದು? ಬಾಯ್ಲಿ ಮುಂದ್ ಬಾರಲೇ. ಏನ್ ನಿಂದು ವೇಷ ಇದು? ನಿಶಾ ಇಳಿದಿಲ್ಲ ಇನ್ನು, ಕಣ್ಣೆಲ್ಲ ಕೆಂಪಗಾಗಿದೆ. ಹಾ, ಇದೇನಿದು ಇದೆಲ್ಲ ವೇಷ ನಿಂದು? ಇವೆಲ್ಲ ತೆಗೀರಿ, ಇದನ್ನ ತೆಗಸ್ರಿ, ಅವೆಲ್ಲ ಇಲ್ಲೇ ತೆಗಸ್ರಿ. ತೆಗಿಯಲೇ, ತೆಗೆದು ಬಿಚ್ಕೊಡೋ ಅಲ್ಲಿ, ಆಮೇಲೆ ಕೊಡ್ತಾರೆ.
ಫಿಕ್ಸ್ ತೆಗಿ ತೆಗಿ.
ಇದೆ ಬಾಯ್ಲಿ. ಕಾರಲ್ಲಿ ಏನಿದು ನಿನ್ ಚಪ್ಪಲಿ? ಅಡಿಡಾಸ? ಎಷ್ಟದು ಚಪ್ಪಲಿ? ಹಾ, ತೆಗೀರಿ. ಏನ್ ಕೆಲಸ ಮಾಡ್ತೀಯಾ? ಆಟ ಹೊಡೆಯೋರು ಎರಡು ಸಾವಿರ ಖರ್ಚು ಮಾಡಿ ಚಪ್ಪಲಿ ತಗೊಳಲ್ಲ. ಎರಡು ಸಾವಿರ ಇದ್ರೆ ಏನಾದ್ರು ಕಷ್ಟಕ್ಕಾಗತ್ತೆ ಅಂತ ವಿಚಾರ ಮಾಡ್ತಾರೆ. ಬೇರೆ ಏನೋ ವ್ಯವಹಾರ ಇರ್ಬೇಕು ನೀವು. ಇವೆಲ್ಲ ಏನಿವೆ ಟ್ಯಾಟೋಗಳು? ಇದೇನಿದು? ಹಾ, ಏನಿದು? ಹಾ, ಏನ್ ಗೊಂಬೆ? ಏನೋ ಮೀನಿಂಗ್ ಇರ್ಬೇಕಲ್ಲ. ತಂದೆ ತಾಯಿ ಇದ್ದಾರ ನಿನಗೆ? ಇದ್ರೇನು ಉಪಯೋಗ ನಿನಗೆ? ರೌಡಿ ಶೀಟರ್ ನನ್ನ ಮಗ ಅಂತಂದು ಏನಾದ್ರು ತಲೆ ಎತ್ಕೊಂಡು ಓಡಾಡಂಗೆ ಉಳಿಸಿದಾರೆ ಏನಾದ್ರು?
ಬಾರ.
ಯಾವ ಕೇಸ್ ರೀ ಒಂದು?
N D P S.
N D P S ಪಕ್ಕ. ನಿನ್ ಮಕ ನೋಡಿದ್ರೆ ಗೊತ್ತಾ? ಬಾಯ್ಲಿ, ನಿನ್ ಕಣ್ಣೇನಿದೆ? ಯಾಕೆ ಹಿಂಗಾಗಿದೆ? ಯಾರೋ ಯಾರೋ ಒದೆ ಕೊಟ್ಟಂಗೆ ಅವ್ರ ಇದು. ಈ ಬಾಗ್ಲಿಗೆ ಬಡಿದ್ರು ಅದ್ ಹೆಂಗ್ ಬಿಡಿತದೆ? ನಾವು ದಿನ ಓಡಾಡ್ತೀವಲ್ಲ ಬಾಗ್ಲಲ್ಲಿ, ನಮ್ಗೆ ಎಲ್ಲೂ ಬಿಡಿಯಲ್ಲ ಬಾಗ್ಲು. ನೋಡ್ರಿ, ಚೆಕ್ ಮಾಡಿಸ್ರಿ ನಶ.
ಎಷ್ಟು ಮರ್ಡರ್ ಕೇಸ್
ಮರ್ಡರ್ ಕೇಸ್ ಏನ್ ಮಾಡ್ತಾರೆ? ಹಾ, ಯಾರು ಮರ್ಡರ್ ಮಾಡಿದ್ದಾರೆ?
ಗಬ್ಬರೊಳಗೆ ಒಂದು.
ಒಂದೇ ಕೇಸ್
ಹ್ಞೂ, ಒಂದೇ ಕೇಸ್ ಐತಿ. ಇದ್ರಲ್ಲ ಸರ್, ಗನ್ನಪ್ಪ ಐದು ಜನ ಅವ್ರೊಳಗೆ ಒಂದು.
ಯಾವ ಕೇಸ್ ನಿಂದು? ಬೈ ತೆಗೀಲಿ.
ತೆಗಿ.
Three three twenty six.
ಏನು ಸ್ಟೈಲ್ ನೋಡಪ್ಪ, ಇದು ಯಾವ ಧಾರ್ಮಿಕ ಕಾರಣನೂ ಅಲ್ಲ.
ಹ್ಞೂ
ಈಗ ನಮಗೂ ಬಹಳಷ್ಟು ಜನ ಬಹಳ ಹತ್ತಿರದಲ್ಲಿರೋರು ನೋಡಿದೀವಿ.
ಸರ್.
ಧಾರ್ಮಿಕ ಕಾರಣಗಳಿಗೆ ಗಡ್ಡ ಬಿಡೋರು ಇನ್ನೊಂದು ಬೇರೆನೇ ಇರುತ್ತೆ. ಇವೆಲ್ಲ ಇದಾವಲ್ಲ, ಇವು ಶೋಕಿವು. ಏನ್ ಹೆಸರು? ಮೊಹಮ್ಮದ್ ಗೌಸ್. ಇಂಥವರೆಲ್ಲ ಕಳ್ಳರು ಧಾರ್ಮಿಕ ಕಾರಣಗಳು ಹೇಳ್ತಾರೆ, ಅವ್ಯಾವುದು ಅಲೋ ಮಾಡಬೇಡಿ.
ಹ್ಞೂ ಸರಿ
ಹಾ, ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಕೇಳ್ಕೊಳ್ಳಿ, ಯಾರಾದರೂ ಮೌಲಾನಾಗಳು ಕೇಳ್ಕೊಂಡು ಯಾವ ರೀತಿ ಈ ತರ ಗಡ್ಡ ಬಿಡುವಂಥದ್ದು ಅದೆಲ್ಲ ಧಾರ್ಮಿಕ ಕಾರಣಗಳಿರುತ್ತೆ ಅಂತ ವೆರಿಫೈ ಮಾಡ್ಕೊಂಡು ಇಂಥವ್ರಿಗೆಲ್ಲ ಇವ್ರಿಗೆ ಹೊರಗೆ ಬಿಡ್ಬೇಡಿ.
ಹ್ಞೂ.
ಹೋಗು.
ರವಿ ಜಾಧವ್ ರವಿ ಜಾಧವ್
ರವಿ ಜಾಧವ್ ಅಂತ ಸರ್.
ಭಾಳ ಆಕ್ಟಿವಿಟಿ ಆಗ್ತಾ ಇದೆ ನಿಂದು ನಿಂದು ಮತ್ತೆ ನಿನ್ನ ಏನವನು ಅಭಿಷೇಕ್ ಜಾಧವ್.
ನಾನು ಸರ್ ನಾ ಇಲ್ಲಿ ಹೋಗಿ ಸರ್, ಯಾರು ವಿಷಯದ ಹದಿನೇಳು ಎರಡು ಸಾವಿರ ಎಂಟರದ ಕೇಸ್ ನೋಡಿ ಯಾವಿಲ್ಲ
ಆಯ್ತು, ಕೇಳ್ತೀನಿ.
ಕೇಸ್ ಇದೆ ಸರ್.
ಕೈ ಕಟ್ಟಿರೋದು ಬಿಡು. ಕೇಸ್ ಯಾಕಾಗಿಲ್ಲ ಅಂತ ಗೊತ್ತಿದೆ ನನಗೆ. ಹಾ,
ಹ್ಞೂ ಏಟು ಮಾಡತ್ತೆ.
ವಾದ ಮಾಡೋಕ್ಕಲ್ಲ ಕಲ್ಸಿರೋದು.
ಮತ್ತು ನಾ ಹೇಳ್ಬೇಕು ಸರ್, ಆಗಿಲ್ಲ ಕೇಸ್ ಆಗಿಲ್ಲ ಅಂತ ಹೇಳ್ಬೇಕು.
ಕೇಸ್ ಆಗಿಲ್ಲ, ರೌಡಿ ಶೀಟ್ ಇದೆಯಲ್ಲ, ರೌಡಿ ಶೀಟ್ ಯಾಕೆ ಕ್ಲೋಸ್ ಆಗಿಲ್ಲ?
ಆಯ್ತು ಸರ್, ಆಯ್ತು, ಕ್ಲೋಸ್ ಮಾಡಿಲ್ಲ ಸರ್.
ಮಾಡೋದಲ್ಲ ಅದು, ಯಾಕೆ ಮಾಡಿಲ್ಲ ಅಂದ್ರೆ ನಿಂದು ಆಕ್ಟಿವಿಟಿ ಇನ್ನೂ ಇರುತ್ತೆ ಅಂತ ಮಾಡಿರಲ್ಲ.
ಆ್ಯಕ್ಟಿವಿಟಿ ಬೇಕಾದ್ರೆ ನಾನು ಕೇಳಿ ಸರ್, ಎಲ್ಲ ಕೇಳಿ ಸರ್.
ಎಲ್ಲ ಕಡೆ ಕೇಳಿದೀನೋ. ರವಿ ಜಾಧವ್ ನಿಂದು ಗೊತ್ತಾ?
ಹ್ಞೂ ಸರ್.
ಹಾ, ನೀ ನಿಂದೆಲ್ಲ ಹೇಳ ಜಾತಕ.
ಇಲ್ಲ ಸರ್, ಹಂಗೇನಿಲ್ಲ. ನಾ ಮಾಡಿದ ಬೇಕಾದ್ರೆ ಏನು ಮಾಡಿ ಸರ್, ನಾ ಏನು ತಪ್ಪು ಮಾಡಿಲ್ಲ.
ಏಯ್, ವಾದ ಮಾಡಬೇಡ. ನೀನು ಆಲೆ ಒಂದು ಲೆವೆಲ್ ದಾಟಿದ್ಯಾ ನೀನು, ಗೊತ್ತಾಯ್ತಾ? ಹುಡುಗರ್ನ ಇಟ್ಕೊಂಡು ಮಾಡಿಸಿರೋದೆಲ್ಲ ಗೊತ್ತಿದೆ ನನಗೆ.
ಹ್ಞೂ ಸರ್,
ವಾದ ಬೇಡ, ವಾದ ಬೇಡ.
ಆಯ್ತು ಸರ್.
ನೋಡಿದೀನಿ ನಿಂದೆಲ್ಲ ಆಕ್ಟಿವಿಟಿ ಎಲ್ಲ ನನ್ನ ರೆಡಾರಲ್ಲಿ ಇದೆಯಾ, ಗೊತ್ತಾಯ್ತಾ?
ತಪ್ಪು ಮಾಡಿಲ್ಲ ಮಾಡಿ ಸರ್.
ವಾದ ಬೇಡ, ವಾದ ಬೇಡ ಅಂದ್ರೆ ಅಷ್ಟಕ್ಕೆ ನಿಲ್ಸು ಸಾಕು. ಹೋಗು. ಏಯ್, ಅಚ್ಚುಕಟ್ಟಾಗಿ ಇಟ್ಕೊಳ್ರಿ ಅವ್ರನ್ನೆಲ್ಲ. ಗೊತ್ತಿಲ್ಲ ಅವನ ಆಕ್ಟಿವಿಟಿ ನಿನ್ಗೆ? ಆಕ್ಟಿವ್ ಇದಾನ ಇಲ್ಲ?
ಅದ ಅದಾದ ಸರ್, ಅದಕ್ಕೆ ಕರ್ಕೊಂಡು ಬಂದೀವಿ ಸರ್.
ಹಾ, ಮತ್ತೆ
ಈಗ ಕರ್ಕೊಂಡು ಬಂದಿದ್ದಾರೆ ಸರ್.
ಇಲ್ಲಿ ಬರ್ರಿ
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಬರ್ರಿ, ಒಂದು ಸ್ವಲ್ಪ ವೈಡ್ ಬರ್ರಿ, ವೈಡ್ ಬರ್ರಿ.
ವೈಡ ಇದೀನಿ ಅಣ್ಣ.
ಎಲ್ಲಿ ವೈಡ್ ಇದ್ದೀರಿ? ಅವರು ಹೋಗಿ ಅಲ್ಲೇ ಕುಂದಿರ್ತಾರೆ.
ಏನು?
ಏನ್ ನಿನ್ ವೇಷ? ಹಾ, ಬಾಯ್ ಮುಂದ್ ಬಾ. ಏನಪ್ಪ, ಏನ್ ನಿನ್ ವೇಷ ಏನಯ್ಯ ಹಿಂಗ್ ಸ್ಟೈಲ್ ಮಾಡ್ಕೊಂಡು ಓಡಾಡ? ರೌಡಿ ಶೀಟ್ಗಳೆಲ್ಲ ಸ್ಟೈಲ್ ಮಾಡ್ಕೊಂಡು ಓಡಾಡಂಗಾದ್ರೆ ನಾರ್ಮಲ್ ಜನ ಎಲ್ಲಿಗೆ ಹೋಗ್ಬೇಕು? ಅಚ್ಚುಕಟ್ಟಾಗಿ ಎಣ್ಣೆ ಹಚ್ಕೊಂಡು ಕಾಪ್ ಹಚ್ಬೇಕು. ಹೋಗು, ಬರ ನೀನು.
ಹಾ, ಬಾ ಮುಂದ್ ಬಾ. ಯಾವ ಕೇಸ್? ಹಾ, ಅಟ್ರಾಸಿಟಿ ವಿತ್ not. ಮತ್ತೆ ಹಿಂಗೆಲ್ಲ ಶೋಕಿ ಮಾಡ್ಕೊಂಡು ಓಡಾಡಕ್ ಬಿಡ್ತೀರಾ? ಇನ್ನೂ ನಾಲ್ಕು ಜನದ ಮೇಲೆ ಹೋಗಿ ಅಟ್ರಾಸಿಟಿ ಮಾಡ್ತಾರೆ. Sent him on externment. ಹಾ, ಆಮೇಲೆ ಆಗಿಲ್ಲ ಕೇಸ್. ಯಾವ ಎಷ್ಟು ಕೇಸ್ ಇದಾವೆ ಟೋಟಲ್? ಏನು ವೇಷ ಇದೆ ಮೊಬೈಲ್? ಏನ ಇನ್ಸ್ಟಾಗ್ರಾಮ್ ಅಕೌಂಟ್ಗಳಲ್ಲೆಲ್ಲ ಹಾಕೊಂಡು ಬಿಲ್ಡಪ್ ಕೊಟ್ಕೊಂಡು ಏನು ಓಡಾಡ್ತೀಯ? कोई भी हो, तुम्हारा नाम पे अगर कोई खोला है तो आज ही बंद होना सब लोग. ಹಾ, ನೀನು ಐವತ್ತು ಲಕ್ಷ, ನನಗೆ ಐವತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ, ನನ್ನ ವಿಡಿಯೋ ಒಂದ್ ಲಕ್ಷ, ಇವೆಲ್ಲ ಬಿಲ್ಡಪ್ಗಳು ನಿನ್ ಮನೇಲಿ ಇಟ್ಕೋ. ರೌಡಿ ಶೀಟ್ರ್ ಇದೆಯಾ ಗೊತ್ತಲ್ಲ? ಹಾ, ದೂಸರೆ ಕೋಯಿ ಬಿ ಬನಾಯ ಗೊತ್ತಿದೆ ನಮಗೂ. ನೀನ್ ಮಾಡ್ಲಿಲ್ಲ ಅಂತಂದ್ರೆ ನೀನ್ ಹಿಂದೆ ಮುಂದೆ ಮಾಡಿದವ್ರು ಅವ್ರಿಗೆಲ್ಲ ನಿಮ್ದು ಸಹಕಾರ ಇದ್ದೇ ಮಾಡಿರ್ತೀರ. ಹಾ, ಪ್ರೊಟೆಸ್ಟ್ಗಳಲ್ಲಿ ಬಂದಿದ್ದು ವಿಡಿಯೋ ಹಾಕೋಣದೇನಕ್ಕೆ? ದೊಡ್ಡ ಲೀಡ್ರ ನೀನು? ನೋಡಿಲಿ, ಯಾರೋ ತಲೆ ಮಾಸಿರೋ ನಾಲ್ಕು ಜನ ಫಾಲೋ ಮಾಡಿದ್ರಲ್ಲ ಲೀಡರ್ ಆಗೋದು. ಆ ಯಾರೋ ಅಂತವ್ರನ್ನ ಹುಟ್ಸಿರ್ತಾರಲ್ಲ ತಂದೆ ತಾಯಿಗಳು, ಅವ್ರಿಗೆ ಅನ್ನಿಸ್ಬೇಕು ನನ್ನ ಮಗನೋ ನನ್ನ ಮಗಳೋ ಹಿಂಗಾಗ್ಬೇಕು ಅಂತ. ಎಷ್ಟು ಕೇಸ್ ಇದಾವ ನಿನ್ ಮೇಲೆ?
ಹಲೋ, ಇಲ್ಲೇ ಇದೀನಿ ಗ್ರೌಂಡ್ ಒಳಗೆ, ಇನ್ನೂ ನಡೆಯತ್ತೆ. ಕೊಟ್ರು ಕೊಟ್ರು ಕೊಟ್ರು.
दाऊद है ना तुम्हारा नाम? हाँ, तो एकदम मेरे स्कैनर में है, याद रख।
ಯಾರಿಗೆ ಅಷ್ಟು ಡೀಟೇಲಾಗಿ ಹೇಳಿಲ್ಲ, ಒಟ್ಟು ಒಬ್ರು ಅದಾರ ಅಂತ ಅಷ್ಟೇ ಹೇಳಿ.
थोड़ा भी इधर उधर हुआ तो ನೋಡ್ರಿ, till every Instagram account, Facebook account and other things related to him are deleted.
full ಡೀಟೇಲಾಗಿ ಹೇಳಿಲ್ಲ.
Don't let him go out of the station. ಹಾಂ, ಅದರಲ್ಲೆಲ್ಲ ಫುಲ್ಲು ಐವತ್ತು ಜನ ಇದು ಮಾಡ್ಕೊಳೋದು, ಬೈಕ್ಗಳಲ್ಲಿ ಹೋಗೋದು ಮಾಡಲಿ. We don't have any restriction. ಮುಖ್ಯವಾಹಿನಿಗೆ ಬರಬಾರ್ದು ಅಂತ ಎಲ್ಲೂ ಇಲ್ಲ. Till everything is closed, they shall maintain low profile. ಗೊತ್ತಾಯ್ತಲ್ಲ? ಹೋಗು. ನಿಮ್ಮ ಅಣ್ಣನ್ ಮಾಡ್ದ. ಹಾ, ನಿನ್ ಶಿವನೇ ಶಿವನೇ ಬಂದು ನಿನ್ ಸಂಹಾರ ಮಾಡ್ಬೇಕು. ಹಾ, ಎಕ್ಸ್ ಆರ್ಮಿ ಯಾಕೆ ಆಗಿದ್ದು? ಹೋಗು.